ಬಿಳಿಗೇರಿ ಹಾಗೂ ಅರವತ್ತೋಕ್ಲು ಪ್ಲಾಂಟರ್ಸ್ ಕ್ಲಬ್ ವತಿಯಿಂದ ಹಿಂದೂ ಸಮಾಜ ಬಾಂಧವರಿಗಾಗಿ 4ನೇ ವರ್ಷದ ಮುಕ್ತ ಕೆಸರುಗದ್ದೆ ಕ್ರೀಡಾಕೂಟ ಆಯೋಜಿಸಲಾಗಿದೆ. ಜುಲೈ 13 ಮತ್ತು 14ರಂದು ಬಿಳಿಗೇರಿ ಅರವತ್ತೋಕ್ಲು ಗ್ರಾಮದ ತುಂತಜೆ ಕುಟುಂಬಸ್ಥರ ಗದ್ದೆಯಲ್ಲಿ ಕ್ರೀಡಾಕೂಟ ನಡೆಯಲಿದೆ ಎಂದು ಕ್ಲಬ್ ಅಧ್ಯಕ್ಷ ಕುಡೆಕಲ್ ಅರವಿಂದ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 2 ದಿನ ನಡೆಯುವ ಕ್ರೀಡಾಕೂಟದಲ್ಲಿ ಕ್ರಿಕೆಟ್, ಓಟದ ಸ್ಪರ್ಧೆ, ವಾಲಿಬಾಲ್, ಹಗ್ಗಜಗ್ಗಾಟ, ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ ನಡೆಯಲಿದೆ. ಮಹಿಳೆಯರಿಗೆ ವಿಶೇಷ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
30 ಜನ 2019ರಲ್ಲಿ ಒಂದು ಸಮಾನ ಮನಸ್ಕರ ಒಂದು ಹುಡುಗರ ಒಂದು ಗುಂಪು ಒಂದು ಮಾಡಿಕೊಂಡು ಒಂದು ಊರಿನಲ್ಲಿ ಒಂದು ಎಲ್ಲ ಒಂದು ಕ್ರೀಡಾ ಆಗಲಿ, ಒಂದು ಆರೋಗ್ಯ ಚಟುವಟಿಕೆ ಶಿಬಿರ ಈ ಥರದನ್ನು ನಡೆಸಿಕೊಂಡು ಬಂದು, ಹಾಗೆಯೇ ಕೋವಿಡ್ ಅಂತ ಮಹಾಮಾರಿ ಕಾಲದಲ್ಲಿ ಒಂದು ಯಶಸ್ವಿಯಾದಂಥ ಎರಡು ಡೋಸೇಜ್ಗಳನ್ನು 90%ಅಷ್ಟು ನಮ್ಮ ಊರಿನಲ್ಲಾಗಲಿ ಪಕ್ಕದ ಊರುಗಳಾಗಲಿ ತಲುಪಿಸಿಕೊಟ್ಟು, ಈಗ ನಾವು ಒಂದು ಸಂಘದ ಒಂದು ಕಟ್ಟಿಕೊಂಡು, ಹಾಗೆ ಒಂದು ಕ್ರೀಡೆಯಲ್ಲಿ ನಾವು ಕ್ರೀಡೆ ಹಾಗೂ ಕೃಷಿ ಮತ್ತು ಸ್ವಯಂ ಸೇವೆಯಲ್ಲಿ ನಾವು ತೊಡಗಿಕೊಂಡಿದ್ದು. ಹಾಗೆ ನಾವು ಪ್ರತಿ ವರ್ಷದಂತೆ ಇದು 3 ವರ್ಷದಿಂದ ನಾವು ನಡೆಸಿಕೊಂಡು ಬಂದಿದ್ದೀವಿ ಹಿಂದೂ ಕ್ರಿಕೆಟ್ ಕಪ್ ಅಂತ. ಕ್ರಿಕೆಟ್ ಅಲ್ಲ, ಹಿಂದೂ ಕೆಸರುಗದ್ದೆ ಕ್ರೀಡಾಕೂಟ. ಇದರಲ್ಲಿ ಒಂದು ಬರೀ ಒಂದು ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಹಿಂದೂ ಬಾಂಧವರಿಗೋಸ್ಕರ ನಡೆಸುವಂಥ ಒಂದು ಕೆಸರುಗದ್ದೆ ಕ್ರೀಡಾಕೂಟ.
ಕ್ಲಬ್ ಕಾರ್ಯದರ್ಶಿ ದಂಬೆಕೋಡಿ ದರ್ಶನ್ ಮಾತನಾಡಿ, ಜುಲೈ 13ರಂದು ಕ್ರಿಕೆಟ್ ಪಂದ್ಯಾಟ ನಡೆಯಲಿದ್ದು, ತಂಡಗಳ ನೋಂದಣಿಗೆ ಜುಲೈ 11 ಕೊನೆ ದಿನವಾಗಿದೆ. ಜುಲೈ 14ರಂದು ಉಳಿದ ಎಲ್ಲ ಕ್ರೀಡಾಕೂಟಗಳು ನಡೆಯಲಿದ್ದು, ಪಂದ್ಯಾಟದ ದಿನದಂದೇ ನೋಂದಣಿಗೆ ಅವಕಾಶ ಕಲ್ಪಿಸಲಾಗಿದೆ. ಕ್ರಿಕೆಟ್, ವಾಲಿಬಾಲ್, ಹಗ್ಗಜಗ್ಗಾಟ, ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಗೆ ಮುಂಗಡ ಹಣ ಪಾವತಿಸಿ ನೋಂದಣಿ ಮಾಡಿಕೊಳ್ಳಬೇಕು. ಜುಲೈ 13ರಂದು ಬೆಳಗ್ಗೆ 9 ಗಂಟೆಗೆ ನಡೆಯುವ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗ್ರಾಮದ ತುಮ್ತಜೆ ಕುಟುಂಬದ ಕೃಷಿಕರಾದ ಚಂದ್ರಶೇಖರ್, ಜನಾರ್ದನ್, ರಂಜಿತ್, ಧರ್ಮಾವತಿ, ತಿಮ್ಮಯ್ಯ, ಮಾಜಿ ಕ್ಯಾಪ್ಟನ್ ದಯಾನಂದ್, ಪೆರಾತ ಕ್ಲಬ್ ಅಧ್ಯಕ್ಷ ಬಾಲಾಡಿ ಪ್ರತಾಪ್, ಪ್ಲಾಂಟರ್ಸ್ ಕ್ಲಬ್ ಅಧ್ಯಕ್ಷ ಕುಡೆಕಲ್ ಅರವಿಂದ್ ಪಾಲ್ಗೊಳ್ಳಲಿದ್ದಾರೆ ಎಂದು ವಿವರಿಸಿದರು. ಜುಲೈ 14ರಂದು ಸಂಜೆ 4:30 ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ, ಮಾಜಿ ಶಾಸಕ ಕೆಜಿ ಬೋಪಯ್ಯ, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಮೇಕೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಕ್ಷಿತ್ ಪೂಜಾರಿರ, ಯುವ ಒಕ್ಕೂಟದ ತಾಲೂಕು ಅಧ್ಯಕ್ಷ ಬಾಲಾಡಿ ದಿಲೀಪ್ ಕುಮಾರ್ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ ತಾತಪಂಡ ಜ್ಯೋತಿ ಸೋಮಯ್ಯ ಅವರನ್ನು ಸನ್ಮಾನಿಸಲಾಗುವುದು ಎಂದು ದರ್ಶನ್ ಮಾಹಿತಿ ನೀಡಿದರು.
ಇದರಲ್ಲಿ ಕ್ರಿಕೆಟ್, ಕೆಸರುಗದ್ದೆ cricket, volleyball, tug of war ಮತ್ತು .22 ಮತ್ತು 12th bore shooting ಸ್ಪರ್ಧೆ ಕೂಡ ಇರ್ತದೆ. 13ನೇ ತಾರೀಕು ಕ್ರಿಕೆಟ್ ಶುರು ಆಗ್ತದೆ. 14ನೇ ತಾರೀಕಿಂದ ವಾಲಿಬಾಲ್, ಟಗ್ ಆಫ್ ವಾರ್ ಎಲ್ಲ ಶುರು ಆಗ್ತದೆ. 13ನೇ ತಾರೀಕು ಕ್ರಿಕೆಟ್ ಶುರು ಆಗ್ತದೆ. ಹಾಗಾಗಿ ಕ್ರಿಕೆಟಿಗೆ ನೋಂದಣಿ ಮಾಡ್ಕೊಳ್ಳೋರು 13ನೇ ತಾರೀಕು ಬರಬೇಕು, 13ನೇ ತಾರೀಕಿಗೆ ಬರಬೇಕು. 11ನೇ ತಾರೀಕು ಕಡೆ ದಿನ ಆಗಿರ್ತದೆ. ಹಾಗೆಯೇ ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಯದುವೀರ್ ಒಡೆಯರ್, ಚಾಮರಾಜೇಂದ್ರ ಒಡೆಯರ್ ಅವರು ಕೂಡ ಕರೆದಿದ್ದೇವೆ, ಲೋಕಸಭಾ ಸದಸ್ಯರು. ಹಾಗೆ ಎಸ್ ಪೊನ್ನಣ್ಣ ನಮ್ಮ ಶಾಸಕರು, ಮತ್ತು ಮಂತರಗೌಡ ಮಡಿಕೇರಿ ಶಾಸಕರು, ನಮ್ಮ ಮಾಜಿ ಸಭಾಧ್ಯಕ್ಷರು ಶಾಸಕರು ಆದಂಥ ಕೆ.ಜಿ. ಬೋಪಯ್ಯನವರು ಕೂಡ ಬರ್ತಿದ್ದಾರೆ. ಹಾಗೆ ಪತ್ರಕರ್ತ ಬಂಧುಗಳ ಏನು ಉಪಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಅಚ್ಚಮಾಡ ರಮೇಶ್ ಕುಟ್ಟಪ್ಪ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಕ್ಷಿತ್ ಪೂಜಾರಿ ಅವರು. ವಿಶೇಷ ಅತಿಥಿಗಳಾಗಿ ತಾತಪಂಡ ಜ್ಯೋತಿ ಸೌಮ್ಯ ಅವರು, ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಆಟಗಾರ್ತಿ, ಅವರು ಕೂಡ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಕೂಡ ಅವತ್ತು ಹಮ್ಮಿಕೊಂಡಿದ್ದೇವೆ. ಹಾಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರುಗಳು ಬಂದು ಈ ಕ್ರೀಡೆಯನ್ನು ಯಶಸ್ವಿಗೊಳಿಸ್ಕೊಳ್ಬೇಕು. ಯಾಕೆಂತಂದರೆ ಈಗಿನ ಕಾಲದಲ್ಲಿ ಗದ್ದೆ ಮಾಡೋದೇ ಕಷ್ಟ ಆಗೋಗಿದೆ. ಕೆಸರು ಗದ್ದೆ ಬಗ್ಗೆ ಯಾರಿಗೂ ಅರಿವೇ ಇಲ್ಲ. ಮಕ್ಕಳಿಗಂತೂ ಕೆಸರಿಗೆ ಇಳದೇ ಗೊತ್ತಿಲ್ಲ. ಹಾಗಾಗಿ ಮಕ್ಕಳುಗಳು ಕೂಡ ವಯೋಮಿತಿಗೆ ತಕ್ಕಂತೆ ಸ್ಪರ್ಧೆಗಳು, ಓಟ, 100 ಮೀಟರ್ಸ್, 200 ಮೀಟರ್ಸ್ ಎಲ್ಲ ಕೂಡ ಇದೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಪತ್ರಕರ್ತ ಬಂಧುಗಳಿಗೂ ಕೂಡ ಉಚಿತವಾದಂಥ ಒಂದು ವ್ಯವಸ್ಥೆನ ಮಾಡಿದ್ದೇವೆ. ಅವರು ಕೂಡ ಬಂದು ಒಂದು ದಿವಸ ಒಂದು ಮನೋರಂಜನೆ ತಗೊಳ್ಬೇಕು ಅಂತ ನಾನು ಕ್ಲಬ್ ಮುಖಾಂತರ ಕೇಳ್ಕೊಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ನ ಖಜಾಂಚಿ ಕಾಳೆಯಂಡ ಮಂಜುನಾಥ್, ನಿರ್ದೇಶಕ ಬಾಲಾಡಿ ಮನೋಜ್ ಹಾಜರಿದ್ದರು.